ಫಸ್ಟ್ ಫೇಸ್ ಆಫ್ ಎಲೆಕ್ಷನ್ ಬೊಕ್ಕ ಬಿಜೆಪಿ ನರ್ವಸ್ ಆದ ಪೋತುಂಡು. ಚಾರ್ ಸೋ ಪಾರ್ ಪೂರ ಮಣ್ಣದ ಅಡಿಕ್ ಪೋತುಂಡು. ಇನಿ ನಿಖಲ್ ತೂತಾರ ನರೇಂದ್ರ ಮೋದಿ ವಾನ್ ನಮ್ನೆಡು ಪಾತೆರೊಂದುಲ್ಲೇರಂದು ಆರ್ ಎಂಚಿನ ಪಂಡೇರ್ ಪಂಡ ರಾಜಸ್ಥಾನಡ್ ನಿಗಲ್ ಕಾಂಗ್ರೆಸ್ ಓಟು ಕೊರೊಡ್ಚಿ, ಕಾಂಗ್ರೆಸ್ ಮ್ಯಾನಿಫೆಸ್ಟೋ ಎಂಚಿನ ಉಂಡು ಪಂಡ ನಿಗಲ ಕರಿಯ ಮನಿದ ತಾಲಿನ ಕಿತ್ತದು ಕೊನೋ ಪೇರಂತ. ಇಂಚಿನಲ್ಲ ಒಂಜಿ ಸುಳ್ಳು. ಆತ ನಾಯಕರೇ, ವೇದಿಕೆದ ಮುಂಭಾಗೋಡಿತ್ತು ನಮ್ಮ ಮಾತ ಕಾಂಗ್ರೆಸ್ ಬಂದುಲೆ. ಒಂಜಿ ಪ್ರಶ್ನೆ ಇಂಕ್, ಮೋದಿಯರಿಗೆ ಕಾಂಗ್ರೆಸ್ ಕರ್ನಾಟಕ ಬೊರ್ಚಿಂದಾಂಡ ಕರ್ನಾಟಕಗ ಮೋದಿ ದಾಯೆ ಅಂತ. ಯಾನ್ ದಾಯಿ ಪ್ರಶ್ನೆಗೆ ಏನೊಂದುಲ್ಲ ಎಂದು ಪಂಡಂಡ, ನಮ್ಮ ಬರ ಈ ಸರ್ತಿ ನಂಗೆ ಬರೆಗಾಲ ಬೈದುಂಡು. NDRF fund ಕೊರೋಡಿತ್ತುಂಡು, ಅಂಡ NDRF fund ಕೊರ್ತಿಜೇರು. ನಮ್ಮ ನಮ್ಮ ಒಂಜಿ ಡ್ಯಾಮ್ಗ್, ಅಪ್ಪರ್ ಭದ್ರಾ ಡ್ಯಾಮ್ಗ್ ನಮ್ಮ ಬಜೆಟ್ 5,000 ಕೋಟಿ ಸೆಂಟ್ರಲ್ ಬಜೆಟ್ ದೀತೇರು. ಅಂಡ ಇನಿ ಮುಟ್ಟವು ಕರ್ನಾಟಕಗೆ ಎತ್ತದಿಚ್ಚಿ. ನಮ್ಮ GST the taxed ಇನಿ ಮುಟ್ಟ ನಂಗೆ ಬೋಡಿ ನಂಗೆ ಬರ್ಪುನಂಚಿನ ಒಂಜಿ ನಂಗೆ ವ್ಯವಸ್ಥೆ ಬೈದಿಜಿ. ಅಂಚಾದ ಪುನಗ ಮೋದಿಗೆ ಕರ್ನಾಟಕದ ಮಿತ್ ಕಾಳಜಿ ಇಜ್ಜಿಂಡ ಕರ್ನಾಟಕದ ಕ್ಲೆಗ್ ದಾಯ್ ಮೋದಿನ ಮಿತ್ ಕಾಳಜಿ ಅಂದ್. ಮುರಾನಿ ಮುರಾನಿ ಯಾನ ಒಂಜಿ ಡಿಬೇಟ್ ತೂವೊಂದಿತ್ತೆ. ಆ ಡಿಬೇಟ್ TV9 ಬೈದನ ಒಂಜಿ ಡಿಬೇಟ್ ಐಟ್ ಒಂಜಿ ಮೇಟ್ ಪದ್ಮರಾಜೇರುಲ್ಲೇರು, ಒಂಜಿ ಮೇಟ್ ನಮ್ಮ ಚೌಟೇರುಲ್ಲೇರು. ಟಿವಿ ದಾಖಲೆ ಒಂಜಿ ಪ್ರಶ್ನೆ ಕೇಂಡೇರು, ನಿಖಲ್ ದಾಯ ಬರೋಡು ಒಂದು, ನಿಖಲ್ ಒಂಜಿ ನೀರೇ ಯಾನ್ ಎಂಕಲ್ ದಾಯ ಓಟು ಕೊರೋಡು ಒಂದು ಬ್ರಿಜೇಶ್ ಚೌಟೇರ್ದ ಒಂಜಿ ಪ್ರಶ್ನೆ ಕೇಂಡೇರು. ಬ್ರಿಜೇಶ್ ಚೌಟೇರ್ ಪನ್ನ ಉತ್ತರ ಎಂಚಿನ ಪಂಡ, ಎಂಕಲ್ ಹಿಂದುತ್ವನ ಭದ್ರ ಮನ್ಪುವ, ಎಂಕಲ್ ದೈವ ದೇವಸ್ಥಾನವನ್ನು ಮಾತ ಎಂಕಲ್ ಕಾಪಾಡುವ ತಾನೇ. ದೇವಸ್ಥಾನಲ್ಲೂ ದುಂಬಿ ಇತ್ತಿ ಜನ, ಅದು ದೈವ ದೇವಸ್ಥಾನ ಇತ್ತಿಜ ದುಂಬು. ಪ್ರತಿ ದೈವ ದೇವಸ್ಥಾನ, ಪ್ರತಿ ದೇವಸ್ಥಾನ ದುಂಬುಲ ಇತ್ತಂಡು ನನಲೊಪ್ಪು ಐಕ್ ಬಿಜೆಪಿ ದಾಖಲು ಬತ್ತದ ಕಾಪಾಡು ದಾಲಾಗತ್ಯ ಹೆಜ್ಜಿ. ಆಂಡ ಪದ್ಮರಾಜೇಂದ್ರ ಇಂದುವೇ ಪ್ರಶ್ನೆ ಕೆನ್ನಾಗ ಆರ್ ಪನ್ನ ಪಾತೆರ್ ಎಂಚಿನ ಪಂಡ, ಯಾನ್ ಎದೆ ತಟ್ಟದ ಪನ್ಪೆ ಯಾನ್ ಒಂಜಿ ಹಿಂದೂ, ಯಾನ್ ಎದೆ ತಟ್ಟದ ಪನ್ಪೆ ಯಾನ್ ಒಂಜಿ ಹಿಂದೂ, ಯಾನೊಂಜಿ ಬಾರಿ ಮಲ್ಲ ಕ್ಷೇತ್ರದ ಒಂಜಿ ಟ್ರಸ್ಟಿ ಆದುಲ್ಲ. ಆಂಡ ಎಂಕ್ ನಿಖಲ್ ಓಟು ಪಾಡೋಡ್ದ ಪಂಡ ಈ ಒಂಜಿ ಜಿಲ್ಲೆದ ಅಭಿವೃದ್ಧಿಗೆ ಮಾತ್ರ ಎಂಕ್ ಓಟು ಪಾಡ್ಲೆ. ಎಲ್ಲ ಒಂಜಿ ನಿಕ್ಲೆಗ್ ಒಂಜಿ ಮೆಡಿಕಲ್ ಕಾಲೇಜ್ ಕನತು ಕೊರ್ಪೆ, ಮುಲ್ಪದ ಜೋಕ್ಲೆಗೆ ಎಂಕಲ್ ಕೆಲಸ ದೆಪ್ಪಾದ ಕೊರ್ಪ. MRPL ಉಂಡು, MRPL ನಮ್ಮ ಕ್ಷೇತ್ರೋಡುಂಡು, ನಮ್ಮ ಜಿಲ್ಲೆಡುಂಡು. ಆ MRPL ಪೂರ ಜೋಕುಲು ಪೂರ ಕೆಲಸ ಪೂರ ನಾರ್ತ್ ಇಂಡಿಯಾದಕ್ಕಲು. ಅಣ್ಣ ನಮ್ಮ ಸಂಸದೆರು 33 ವರ್ಷದ ಸಂಸದೆ, 33 ವರ್ಷ ಇತ್ತಿನ ಸಂಸದೆರು ಒಂಜಿ ದಿನ ಪೋದು MRPL ಪೋದು ಪ್ರಶ್ನೆ ಮಂತದ ಜೇರ್ ದಾಯಿ ಎಂಕಲ್ನ ಸ್ಥಳೀಯ ಜೋಕ್ಲೆಗ್ ನಿಕಲ್ ಕೆಲಸ ಕೊರ್ಪುಜಾರಂದ್ ಅವೇನಿ ಯಾನ್ ಮನ್ಪೆ ಪಂಡೇರ್. ಇನಿ ಅವು ಬೋಡಿತೀನಿ ನಮ್ಮ ಜೋಕುಲೆಗ್, ನಮ್ಮ ಭವಿಷ್ಯಗು, ನಮ್ಮ ದೇಶ ಒಂಜಿ ಉನ್ನತ ಮಟ್ಟಗು ಒಂಜಿ ವಿಶ್ವಡು ಪೋಡಂಡ ಕಾಂಗ್ರೆಸ್ ಪಕ್ಷ ಓಟು ಪಾಡೋಡಪ್ಪುಂಡು. ಮಾತೆರ್ಲ ಆಲೋಚನೆ ಮನ್ಪೆ ದಯಪಂಡ ಮಾತೆರ್ಲ ಮಣಿಪುರದ ವಿಷಯ ಪಂಡೇರ್. ನಮ್ಮ ಗೋಲ್ಡ್ ಮೆಡಲ್ ಕನತದ ನಾವ್ ರೆಸ್ಲರ್ಸ್ ಉಲ್ಲೇರತೆ ಐಕ್ ತುಳುಟು ದಾದ ಮನ್ಪುನಿ ನೆಂಗು ಕುಸ್ತಿ ದಾಕಿಲ್. ಆ ಕುಸ್ತಿದ ಪೊನ್ನುಲ್ಲ ಮಿತ್ತ ಅತ್ಯಾಚಾರ ಆತುಂಡು. ಅತ್ಯಾಚಾರ ಮಂತಲ್ಲಿ ಬೇತೆ ಏರ್ಲತ್ ಬ್ರಿಜ್ ಭೂಷಣ್ ಶರ್ಮಾ ಅಂದ್ ಆಯೆ ಬಿಜೆಪಿದ ಸಂಸದೆ. ಅಂಡ ಒಂಜಿ ದಿನ ನಮ್ಮ ಪ್ರಧಾನ ಮಂತ್ರಿಲು ಆಯನ ಲೆತ್ತದ ಪ್ರಶ್ನೆ ಮಂತದೇರ ಇಜ್ಜಿ. ಇಂಚಿನ ಇನಿ ಇನಿ ಸಮಯದ ಅಭಾವ ಇತ್ತು ನೇರ್ದಾದ್ರೆ ಮಸ್ತ್ ಪಾತೆರ ಪೋಪುಜಿ. ಒಂಜಿ ಸರ್ತಿ ಒಂಜಿ ಪಬ್ಲಿಕ್ ಟಿವಿ ದಾಖಲು ಕೃಷ್ಣ ಬೈರೇಗೌಡರ್ದ ಒಂಜಿ ಪ್ರಶ್ನೆ ಕೇಳಿರು, ನಿಖಲ್ ಈತ್ ಎಂಚಿನ ಗ್ಯಾರಂಟಿ ಕೊಡ್ತಾರೆ, ಬಸ್ ಫ್ರೀ, 2000 ಪೊಂಜೆಲೆಗ್ 200 ಯೂನಿಟ್ ಕರೆಂಟ್ ಫ್ರೀ, ಯುವ ಜೋಕ್ಲೆಗ್ 3000 ಬೊಕ 1500 ಇಂದು ಖಜಾನೆಗ್ ಮಲ್ಲ ದಕ್ಕೆ ಅತ್ತ ಅಂದ್. ಆರ್ ಪಂಡೇರು ಬಾರಿ ಪೊರ್ಲುಡು ಪಂಡೇರು. ಆರ್ 10 ನಿಮಿಷ ಪಾತಿರ್ತೀರಿ, ಯಾನ್ ಒಂಜೇ ಸೆಂಟೆನ್ಸ್ ಯಾನ್ ನಿಕ್ಲೆ ಪನ್ಪೆ. ಬಿಜೆಪಿದ ಪ್ರಧಾನ ಮಂತ್ರಿಲು ಕಾರ್ಪೊರೇಟ್ ಟ್ಯಾಕ್ಸ್ 33% ಹಿಡ್ದು 24% ಆನಾಗ ಇಡೀ ದೇಶದ ಪ್ರತಿ ಒರಿಯನ ನಮ್ಮ ದುಡ್ಡು, ನಿಖಲ್ನ ದುಡ್ಡು, ನಮ್ಮ ದುಡ್ಡು, ಮಾತೇರ್ನಲ್ಲ ದುಡ್ಡು ಅಕ್ಲೆ ಕೊರ್ನಾಗ ಅಪಗದಾಲ ಖಜಾನೆಗೆ ಧಕ್ಕೆ ಬತ್ತಿಜ. 14 ಲಕ್ಷ ಕೋಟಿ, 14 ಲಕ್ಷ ಕೋಟಿ ಸಾಲ ಮನ್ನಾ ಮಂತದ ಇಡೀ ದೇಶದ 2% ಜನಕ್ಕೆಲ್ಲ ನಮ್ಮ ರೈತರನ್ನ ಸಾಲ ಮನ್ನಾ ಮನ್ಪ್ಲೇಂದು ಪಣ್ಣಾಗ ಆಕೆ ಸಾಲ ಮನ್ನ ಮನ್ಪೆರೆ ಪೋಪುಜೇರು. ಅಂಡ ಆ ಮಲ್ಲಾಕ್ಲೇನ 14 ಲಕ್ಷ ಕೋಟಿ ಸಾಲ ಮನ್ನಾ ಮಂತೇರತ. ಅಪಗ ಈ ಪ್ರಶ್ನೆ ನಿಕಲಿ ಕೇಂದಿ ಜರ ಬಿಜೆಪಿ ದಾಖಲ್ಡ ಅಂದ್ ಒಂಜಿ ಪ್ರಶ್ನೆ ಪಂಡೇರು. ಇನಿ ನಮ್ಮ ಕಾಂಗ್ರೆಸ್ ಸರ್ಕಾರ ಬತ್ತಂಡ ವಿಭಜನೆ ಮನ್ಪುನ ಬದಲು ಕಾಂಗ್ರೆಸ್ ಸರ್ಕಾರ ಮಾತೆರೆನ್ಲು ಒಟ್ಟುಗು ನಮ್ಮಲ್ಲೆ ತೊಂಪೋಪುನ ಒಂಜಿ ಪರಿಸ್ಥಿತಿ ನಮ್ಮ ದುಂಬುಲ ಮಂತದ ನನಲ ಮನ್ಪ. ಇನಿ ಕೋಡೆ ರಾಜಸ್ಥಾನಡ್ ಪ್ರಧಾನಮಂತ್ರಿ ಒಂಜಿ ಸುಳ್ಳುದ ಮಿತ್ ಸುಳ್ಳು, ಸುಳ್ಳುದ ಮಿತ್ ಸಾವುಲ ಮಿತ್ ಪಂಡೇರ್. ಫಸ್ಟ್ ಫೇಸ್ ಆಫ್ ಎಲೆಕ್ಷನ್ ಬೊಕ್ಕ ಬಿಜೆಪಿ ನರ್ವಸ್ ಆದ ಪೋತುಂಡು, 400 ಪಾರ್ ಪೂರ ಮಣ್ಣದ ಅಡಿಕ್ ಪೋತುಂಡು. ಇನಿ ನಿಖಿಲ್ ತೂತಾರ ನರೇಂದ್ರ ಮೋದಿ ವಾ ನಮ್ನೆಡ್ ಪಾತೆರೊಂದುಲ್ಲೇರಂದು ಆರ್ ಎಂಚಿನ ಪಂಡೇರ್ ಪಂಡ ರಾಜಸ್ಥಾನಡ್ ನಿಖಿಲ್ ಕಾಂಗ್ರೆಸ್ಗೆ ಓಟು ಕೊರೊಡ್ಚಿ, ಕಾಂಗ್ರೆಸ್ ಮ್ಯಾನಿಫೆಸ್ಟೋ ಎಂಚಿನ ಉಂಡು ಪಂಡ ನಿಖಲ ಕರಿಯ ಮನಿದ ತಾಲಿನ ಕಿತ್ತದು ಕೊನೋ ಪೇರಂತ. ಇಂಚಿನಲ್ಲ ಒಂಜಿ ಸುಳ್ಳು, ಇಂಚಿನಲ್ಲ ಒಂಜಿ ಸುಳ್ಳು. ದಯಪಂಡ ಕಾಂಗ್ರೆಸ್ ಜನಕ್ಕೆಲ್ಲ ಬಡವ್ಗು ಅರಿ ಕೊಡ್ತನಕಲು, ಜೋಕಲ್ಲ ವಿದ್ಯೆಗೋಸ್ಕರ ಚೀರ ಕೊಡ್ತನಕಲು, ಪೇರು ಕೊಡ್ತನಕಲು, ಚಿಕ್ಕಿ ಕೊಡ್ತನಕಲು. ಅಂಚಿನ ಕಾಂಗ್ರೆಸ್ ಪಕ್ಷ ಏರ್ನಲ್ಲ ಕರಿಯ ಮನೆ ಕಿತ್ತದು ಕೊನೊಪು ನಂಚಿನ ಪಕ್ಷ ಯೋಚನೆಲ್ಲ ಮನ್ಪಂದಂಚಿನ ಒಂಜಿ ಪಕ್ಷ ಇತ್ತನ ಅವು ಕಾಂಗ್ರೆಸ್ ಪಕ್ಷ ಅಂದಿ ಅನ್ಪನ್ಯರೆ ಇಚ್ಛಿಸೋಂದುಲ್ಲ. ಪಂಡೇರು 1 ಲಕ್ಷ ಪ್ರತಿ ಪೊಂಜೆಗೆ ಎಂಕಲ್ ಕೊರ್ಪ ನ್ಯಾಯ ಸ್ಕೀಮ್ಡ್ ಎಂಕಲ್ನ ರಾಹುಲ್ ಗಾಂಧಿಯರು, ಸೋನಿಯಾ ಗಾಂಧಿಯರು, ಮಲ್ಲಿಕಾರ್ಜುನ ಖರ್ಗೆರು, ನಮ್ಮ ಇಡೀ ಪಕ್ಷ ಇಟ್ಟು ನಮ್ಮ ಮಾತೆರ್ಲ ಸೇರೊಂದು ಬತ್ತ. ಎಂಚಿನ ಪಂಡೇರ್ ಪಂಡ ರೈತರಿಗೆ MSP ಕೊರ್ಪ, ನ್ಯಾಯ ನ್ಯಾಯ ಬೆಲೆ ಕೊರ್ಪ. ಇನಿ ಮುಟ್ಟ ಎಂಕಲ್ ರೈತರ್ನ ಇನ್ಕಮ್ ಅನ್ನು ಡಬಲ್ ಮನ್ಪೆ ಪಂತನಕಲ್ ಪಾಪ ಲಕ್ಷಾಂತರ ರೈತರು ಇನಿಕ್ಲ ಇನಿಕ್ಲ ಹರಿಯಾಣ ಡೆಲ್ಲಿ ಬಾರ್ಡರ್ ಪ್ರೊಟೆಸ್ಟ್ ಮಂತೊಂದುಲ್ಲೇರು. ಇನಿಕ್ಲ ಎಂಕ್ಲ MSP ಕೊರ್ಲೇಂದ್ ಕೊರಿಯರ ಮೆಕಲ್ ತಯಾರಿಜ್ಜೇರು. ದಯಪಣ್ಣಕಲ್ ಮಲ್ಲಕಲ್ ಅತ್ತು ಬಿಜೆಪಿ ಸರ್ಕಾರ ಖಾಲಿ ಮಲ್ಲಕ್ಲೆ ಮಾತ್ರ. ಅಂಡ ರಾಹುಲ್ ಗಾಂಧಿ ಎಂಚಿನ ಪಂಡೇರ್ ಪಂಡ ಎಂಕ್ಲೆಗ್ ನಿಕ್ಲೆಗ್ ನಿಕ್ಲೆಗ್ ಎಂಕಲ್ ನ್ಯಾಯದ ಬೆಲೆ ಕೊರ್ಪ, ಅವು ಎಂಕಲ್ನ ನಿಕ್ಲೆ ಗ್ಯಾರಂಟಿ, ಇಂದು ಎಂಕಲ್ ನ್ಯಾಯ ನಿಕ್ಲೆ ಕೊರ್ಪ ಪಂಡೇರ್. ಏರು ಜೋಕ್ಲೆಗ್ ವಾ ಜೋಕ್ಲೆಗ್ ಉದ್ಯೋಗ ಇಜ್ಜ ಅಕ್ಲೆಗ್ ಉದ್ಯೋಗ ಕೊರ್ಪ ಅಂದ್ ಪಂಡೇರ್. ಉದ್ಯೋಗ ಕೊರ್ಪ 35 ಲಕ್ಷ ಸರ್ಕಾರಿ ಕೆಲಸದ ವೇಕೆನ್ಸಿ ಉಂಡು. ಆ ಸರಕಾರಿ ಕೆಲಸದ ವೇಕೆನ್ಸಿನ ಎಂಕಲ್ ಅವೆನ್ ಫುಲ್ ಮನ್ಪಾವ ಅಂದ್ ರಾಹುಲ್ ಗಾಂಧಿಯರ್ ಪಂಡೇರ್. ನರೇಂದ್ರ ಮೋದಿಯರ್ ದಾದ ಪಂಡೇರ್, ಪ್ರತಿ ವರ್ಷ 2 ಕೋಟಿ ಕೆಲಸ ಕೊರ್ಪನ್. 20 ಕೋಟಿ ಕೆಲಸ ಕೊಡ್ತೋಡು ಇರುವ 10 ವರ್ಷೋಡು. ಅಣ್ಣಕಿಲ್ 20 ಕೋಟಿ ಕೆಲಸದ ಬದಲು ನಿರುದ್ಯೋಗ ಇಡೀ ಒಂಜಿ ನಮ್ಮ ದೇಶದ 45 ವರ್ಷದ ಲೀಸ್ಟ್ ನೀನು ಏತು ಜೋಕಲ್ ಮುರಾನಿ ಒಂಜಿ ರೈಲ್ವೇಸ್ಡ್ ಒಂಜಿ ಅಪ್ಲಿಕೇಶನ್ ಕಾಲ್ ಫಾರ್ಮ್ ಅಂತ.